ಮಳೆ ಗಾಳಿ ವೇಳೆಯಲ್ಲಿ ಜೀವಹಾನಿ ಆಗುವುದನ್ನು ತಪ್ಪಿಸಲು ಕರೆ ನಗರಸಭಾ ಆಯುಕ್ತ ವಿಜಯ್. ವಿಪರೀತ ಮಳೆಗಾಳಿಯಿಂದ ಮನೆಯ ಮೇಲ್ಛಾವಣಿ ಹಾಗೂ ಮರಗಳು ಬಿದ್ದಿರುವ ಘಟನೆ ನಂಜನಗೂಡಿನ ನಗರಸಭೆ ವ್ಯಾಪ್ತಿಯಲ್ಲಿ ನಡೆದಿದೆ. ನಗರಸಭೆ ವ್ಯಾಪ್ತಿಯ ಕೆಲವು ಕಡೆ ಮರಗಳು ಬಿದ್ದು ವಿದ್ಯುತ್ ಇಲ್ಲದೆ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ನಗರಸಭೆ ವಾರ್ಡ್ ನಂಬರ್ ಹದಿನೆಂಟರಲ್ಲಿ ಮನೆಗಳ ಗೋಡೆ ಹಾಗೂ ಮೇಲ್ಛಾವಣಿ ನಾಶವಾಗಿರುತ್ತದೆ. ಅಧಿಕಾರಿಗಳಿಗೆ ಅನೇಕ ಫೋನ್ ಕರೆಗಳು ಬಂದಾಗ ನಗರಸಭೆ ಆಯುಕ್ತರಾದ ವಿಜಯ್ ಹಾಗೂ ಅಧ್ಯಕ್ಷರಾದ ಶ್ರೀಕಂಠರವರು ಸ್ಥಳಕ್ಕೆ ಭೇಟಿ ನೀಡಿ ಮರಗಳು ಬಿದ್ದ ಸ್ಥಳಕ್ಕೆ ಬಂದು ಮರಗಳನ್ನು ತೆರವುಗೊಳಿಸುತ್ತಾರೆ ಹಾಗೂ ಮನೆಗಳ ಗೋಡೆ ಹಾಗೂ ಮೇಲ್ಛಾವಣಿ ನಾಶವಾಗಿರುವುದನ್ನು ವೀಕ್ಷಿಸಿದ ಅಧಿಕಾರಿಗಳು ನಗರಸಭೆ ವತಿಯಿಂದ ಸಹಾಯಧನವನ್ನು ನೀಡಲಾಗುತ್ತದೆ ಎಂದು ಭರವಸೆ ನೀಡಿದರು. ನಗರಸಭಾ ಆಯುಕ್ತರಾದ ವಿಜಯ್ರವರು ಮಾತನಾಡಿ, ವಿಪರೀತ ಮಳೆ ಗಾಳಿಯ ವೇಳೆಯಲ್ಲಿ ಸಾರ್ವಜನಿಕರು ಭದ್ರತೆ ಇಲ್ಲದ ಕೋಣೆಯಲ್ಲಿ ಎಚ್ಚರ ತಪ್ಪಿ ಮಲಗಬೇಡಿ, ಬೇರೆ ಅನುಕೂಲಕರವಾದ ಮನೆಯಲ್ಲಿ ಮಲಗಿ ಜೀವಹಾನಿ ಆಗುವುದನ್ನು ತಪ್ಪಿಸಿ ಎಂದು ಕರೆ ನೀಡಿದರು. ವರದಿ Jayashankar, N K S T V four, Nanjangud.
ರಾತ್ರಿ ಬಿದ್ದಂತಹ ಅಕಾಲಿಕ ಮಳೆ ಗಾಳಿಯಿಂದಾಗಿ ನಂಜನಗೂಡು ನಗರಸಭೆ ವ್ಯಾಪ್ತಿನಲ್ಲಿ ಎರಡು ಮೂರು ಕಡೆ ನಮಗೆ ದೂರವಾಣಿ ಕರೆಗಳು ರಾತ್ರಿಯೇ ಕೂಡ ಬಂತು. ಬೆಳಗ್ಗೆನೇ ಕೂಡ ನಮ್ಮ ಆರೋಗ್ಯ ಶಾಖೆಯ ಸಿಬ್ಬಂದಿಗಳು ಮತ್ತು ಅಧಿಕಾರಿ ವರ್ಗದವರು ಬಂದು ಕೆಲಸ ಕಾರ್ಯಗಳನ್ನು ಕೈಗೊಂಡಿದ್ದಾರೆ. ಮಳೆಯಿಂದ ಹಾನಿಯಾಗಿರ್ತಕ್ಕಂಥ ಅಥವಾ ಗಾಳಿಯಿಂದ ಹಾನಿಯಾಗಿರ್ತಕ್ಕಂಥ ಕೆಲಸಗಳು ಅಂದರೆ ನಮಗೆ ಹೌಸಿಂಗ್ ಬೋರ್ಡ್ ಕಾಲೋನಿನಲ್ಲಿ ಮರಗಳು ಬಿದ್ದಿರ್ತಕ್ಕಂಥದ್ದು, ಅದನ್ನು ಈಗಾಗಲೇ ನಾವು ತೆರವುಗೊಳಿಸಿದ್ದೀವಿ. ಮತ್ತು ಈಗ ನಮ್ಮ ಹದಿನೆಂಟನೇ ವಾರ್ಡ್ನಲ್ಲಿ ಉಪಾಧ್ಯಕ್ಷರ ವಾರ್ಡ್ನಲ್ಲಿ ಕೂಡ ಎರಡೂರಿಂದ ಮೂರು ಮನೆಗಳು ಮಳೆ ಗೋಡೆ ಮತ್ತು ಛಾವಣಿ ಎಲ್ಲ ಎದ್ದೋಗಿರ್ತವೆ. ಅದನ್ನು ಕೂಡ ಈಗ ಅಧ್ಯಕ್ಷರ ಜೊತೆ ಮತ್ತು ಉಪಾಧ್ಯಕ್ಷರ ಜೊತೆ ನಾವು ವಿಸಿಟ್ ಮಾಡಿದ್ದೀವಿ. ಸಂಬಂಧಪಟ್ಟಂಥ ಅಧಿಕಾರಿಗಳು ಕೂಡ ಇದ್ದಾರೆ. ಅವರು ಸ್ಥಳ ಮಹಜರು ಮಾಡಿ ಅವ್ರಿಗೇನು ತಕ್ಷಣಕ್ಕೆ ನಾವು ಪರಿಹಾರನ ಕೊಡಬೇಕು ಅದನ್ನು ಒಂದೆರಡು ದಿನದಲ್ಲೇ ಕೂಡ ಕೊಡ್ತೀವಿ. ಹೆಚ್ಚಿನ ಪರಿಹಾರಕ್ಕಾಗಿ ನಾವು ತಹಸೀಲ್ದಾರ್ ಅವ್ರಿಗೆ ಕಳಿಸ್ಕೊಡ್ತೀವಿ. ಮತ್ತು ನಾನು ಜನರಲ್ಲಿ ಹೇಳೋದಿಷ್ಟೇ, ಈ ಮಳೆ ಗಾಳಿ ಬಂದಾಗ ಸ್ವಲ್ಪ ಅಲ್ಲಿ ಮಲಗ್ತಕ್ಕಂಥದ್ದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ ಬೇರೆ ಕಡೆ. ಯಾಕಂದರೆ ಸುಸಜ್ಜಿತವಾಗಿರೋ ಕಡೆ ಮಲಗುವಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ನಾವು ಮನೆಗೋ ಇನ್ನೊಂದು ಛಾವಣಿಗೋ ಹಾನಿಯಾದಾಗ ಯಾವ್ದಾದ್ರು ಪರಿಹಾರ ಕೊಡ್ಬೋದು ಅಥವಾ ಅವ್ರಿಗೆ ಮರು ಅದನ್ನು ಸೃಷ್ಟಿಸ್ಬೋದು. ಒಂದು ಜೀವಕ್ಕೆ ಹಾನಿಯಾದಾಗ ಭಾಳ ಕಷ್ಟ ಆಗುತ್ತೆ. ಹಾಗಾಗಿ ನಾವು ನಗರಸಭೆ ವತಿಯಿಂದ ಕೈ ಮುಗಿದು ಕೇಳ್ಕೊಳ್ಳೋದೇನೆಂದರೆ, ಈ ಸುಸಜ್ಜಿತವಾಗಿಲ್ಲದ ಪಕ್ಕ ಮನೆಗಳಿರ್ತಕ್ಕಂಥವ್ರು ಮಳೆ ಗಾಳಿ ಬಂದಾಗ ಸ್ವಲ್ಪ ಎಚ್ಚೆತ್ತು ವಹಿಸ್ಕೊಂಡು ಸುಸಜ್ಜಿತವಾಗಿ ಜಾಗದಲ್ಲಿ ತಾವು ಇರಬೇಕು ಅಂತೇಳಿ ನಾನು ಈ ಮೂಲಕ ಕೋರ್ಕೊತಾ ಇದ್ದೇನೆ.
ಈ ಮಳೆ ಮತ್ತು ಗಾಳಿಯಿಂದ ಹಾನಿಯಾಗಿದೆ. ಅದನ್ನೆಲ್ಲ ಈಗ ಕಮಿಷನರು ಮತ್ತು ನಾವು ಅವರು ಮೈತ್ರಿ ಮೇಡಮು ಪ್ರತಿಯೊಬ್ಬರಿಗೆ ಇನ್ಸ್ಪೆಕ್ಷನ್ ಮಾಡಿದ್ದೀವಿ. ಮತ್ತು ಇನ್ನೂ ಕೆಲವು ವಾರ್ಡ್ಗಳಲ್ಲಿ ಮರ ಬಿದ್ದು ಸಿಕ್ಕಾಪಟ್ಟೆ ಮನೆಗಳೆಲ್ಲ ಡ್ಯಾಮೇಜ್ ಆಗಿದೆ. ಅದನ್ನು ಇನ್ಸ್ಪೆಕ್ಷನ್ ಮಾಡಿ ಸದ್ಯಕ್ಕೆ ನಮ್ಮ ನಗರಸಭೆಯಿಂದ ಏನು ಸಹಾಯಧನ ಕೊಡಬೇಕು ಪ ಇವತ್ತಿನ ಪರಿಸ್ಥಿತಿಗೆ ಸಹಾಯಧನ ಕೊಟ್ಟು ಅವ್ರಿಗೆ ಮನೆ ಸಣ್ಣ ಪುಟ್ಟ ರಿಪೇರಿ ಮಾಡ್ಕೋಬೇಕು. ಮತ್ತು ಮನೆ ಕಟ್ಟೋರು ಇಲ್ಲಿ ನೋಡಿದಾಗ ಬರೀ ಆ ಸೀಟು ಹಾಕ್ಬಿಟ್ಟಿದ್ದಾರೆ ಹೊರತು ಆ ದಿಂಡು ಕಟ್ಟೋದು ಅಥವಾ ಅದ್ರ ಮೇಲೆ ವೆಯ್ಟ್ ಮಡಗಿಲ್ಲ ಅವರು. ದಿಂಡು ಕಟ್ಟಬೇಕಾಯ್ತು. ಏನು ಹಿಂಗಾದರೆ ಎಲ್ಲ ಚಾವಣಿ ಎದ್ದು ಬಿಡುತ್ತೆ. ದಿಂಡು ಕಟ್ಟಿ ಅದನ್ನು ಮೇಲೆ ಲೋಡ್ ಕೊಟ್ಟರೆ ಅದನ್ನು ಎದ್ದೇಳಲ್ಲ ಇದು ಸೀಟ್ಗಳು.
ಭದ್ರ ಬುನಾದಿ ಹಾಕಿ.
ಅದು ಬಿಗಿ ಮಾಡ್ಕೋಬೇಕು ಮನೆಯವರು ಸುಧಾ. ಸುಮ್ಮನೆ ಮನೆ ಕಟ್ಟಿ ಅಂದ್ಬಿಟ್ಟು ಸೀಟ್ ಹಾಕೊಬಿಟ್ರೆ ಈ ಗಾಳಿ ಬರ್ತ ಎಲ್ಲಿ ನಿಲ್ಲುತ್ತೆ? ಪ್ರತಿಯೊಂದು ತೊಂದರೆ ಆಗಿದೆ. ಮನೆ ಕಟ್ಟೋರು ಭಾಳ ಕೇರ್ಫುಲ್ಲಾಗಿ ಮನೆ ನೋಡ್ಕೋಬೇಕು. ಅದೇ ಥರ ಹಾಗಾಗಿ ಇನ್ನೂ ಕೆಲವು ವಾರ್ಡ್ಗಳಲ್ಲಿ ಅನಾಹುತ ಆಗಿರೋದ್ರಲ್ಲಿ ವೀಕ್ಷಣೆ ಮಾಡಿ ವೀಕ್ಷಣೆ ಮಾಡಿ ಮುಂದಿನ ಒಂದು ಕ್ರಮನ ತಗೊಳ್ತೀವಿ ನಗರಸಭೆಯಿಂದ ಅಂತ ಹೇಳಿ ಮಾಡ್ತೇವೆ.
ಓಕೆ.